ಬಾ, ಹೋಗ್ಬಾರ್ದು ಬಾ ಅಮ್ಮ, ಬಾ ಹೋಗ್ಬಾರ್ದು ಬಾ. ಏ ಗಾಡಿ ಬರ್ತಾವ. ಹೇಳ್ರಿ.
ಎಷ್ಟೈತೆ ಅಂಬರೀಷ ಅಷ್ಟ ಮಾಡ್ಕ.
ಹ್ಞೂ ಹ್ಞೂ ಯಾಕ್ರಿ ಮಾಡಬಾರ್ದು?
ಅಲ್ಲ, ನಾನು ನಿನಗೆ ಚಲೋ ಹೇಳ್ತೀನಿ ಏನಪ್ಪ, ಚಲೋ ಹೊತ್ನ್ಯಾಗ ಇರಮಪ್ಪ ಅಂತ ಸಾಬ ಅವತ್ತೇ ಅವತ್ತೇನು ಮಾತು ಕೊಟ್ಟಿದ್ದ ಅಷ್ಟೇ ಇರಬೇಕು ನೀನು.
ಹ್ಞೂ ಹ್ಞೂ ನಾವು ಚಲೋ ಹೊತ್ನಾಗ
ಈಗ ಅಲ್ಲಿ ಗೌಡ್ಸನ್ ತಕ ಐತೆ, ಗೌಡನ್ ತಕ ಐತೆ, ಎಲ್ಲ ಕತ್ತಿ ಅದು.
ನಾವು ಏನು ಮಾಡ್ತೀವಿ? ಹ್ಞೂ ಅದಕ್ಕೇನೈತಿ
ಏನು ಇಲ್ಲ ಚಾಪ ಅದು ಬೇಡಪ್ಪ, ಚಲೋ ಹೊತ್ನ್ಯಾಗ ಇರು. ಚಲೋ ಹೊತ್ನ್ಯಾಗ ಮಾ ನೀನು ಏ ನೀನು ಈಗ ನ್ಯಾಯ ಬೇಡ, ನನ್ನ ಲಗ್ನ ಐತೆ, ಲಗ್ನ ಮುಗ್ಸ್ಕೊಂಬರ್ತೀನಿ ರಾತ್ರಿ, ಅವಾಗ ಮಾತಾಡೋಣ.
ಅಲ್ಲೇ ಮಾಡಿಕ ಅಲ್ರಿ, ನನ್ನ ರೊಕ್ಕ ನಿಮ್ಮ ರೊಕ್ಕ ಅದ. ಹಾಂ ಹಾಂ ರೈಟ್ ಮಾತಾಡ.
ಹ್ಞೂ ಇಲ್ಲ ನೀನಾರು ಬೂದಿ ಹಾಕ್ಬೇಕು, ಕೆಲವ್ರು ನಾವಾರ ಬೂದಿ ಹಾಕ್ಬೇಕು.
ಹ್ಞೂ ಏ ನೀವೇ ಬೂದಿ ಹಾಕ್ರಿ, ನಾ ಬೇವ್ರಲ್ಲ, ನಿಮ್ಗೆ ಸರಳ ಹಾಕೊಂಡಿವಿ. ಏನು
ನೀನು ತಿಂಡಿ ತಿರ್ಗವರೆಗೆ ಮಾಡಿಲ್ಲಪ್ಪ.
ತಿಂಡಿದ್ರು ಏನೋ ಬಾ ಹೊಡಿತಿದ್ದಿ ಕೊಲೆ ಮಾಡ್ತಿದ್ದೆ ಅಷ್ಟೇ ಅಲ್ಲ.
ಏ ಓಡ್ ಸೈಡ್ ಒತ್ತೀವಿ ನೀನು ಹಂಗಲ್ಲ.
ಹಾಂ ಓಡ್ಸಾಡಿ ಒಯ್ದಿ ಅಂತ ಹೋಗು, ಒದ್ದು ಒಯ್ದಿ.
ನೀನು ಐತಿ
ನಿನ್ಗೆ ಯಾರು ದೊಡ್ಡತ್ತಿದ್ಯಪ್ಪ, ಕಾಲು ಮುಂದೆ ಬಂದವ.
ನೋಡ ನೋಡ
ಹಾಂ ಒತ್ತಿದಪ್ಪ.
ಮೊದಲ ನೀನು ವಾರ್ನಿಂಗ್ ಕೊಡ್ತೀವಿ.
ಏ ವಾರಿ ಕೊಡ್ತಪ್ಪ, ಮತ್ತೆ ಅದಕ್ಕೆ ನಿಂತಿದ್ ನೀನು. ವಾರಿ ಕೊಡ್ತೀವಿ, ಒತ್ತಿದಿ ಸಾಯಿಸು, ನಿನ್ಗೆ ಯಾರು ಬೇಡ ಅಂತ ದೊಡ್ಡದಿ, ಕಾಲು ಉದ್ದದೇವ, ಒತ್ತಿ ನಿಂತಿದ್ ನಮ್ಮನ್ನ. ಯಾಕೆ ಮಾಡ್ಕೆ ತಿನ್ಬಾರ್ದಲ್ಲ, ಯಾರು ನಮಗೆ ಕೊಟ್ರ ರೊಕ್ಕ?
ಏ ಕೋತಿ ನೀನೇನ್ ಮಾಡ್ಕೊಂತಿದ್ದೆ ಗಬ್ಬ
ಏ ಏ ಕೋತಿ ನೀನೇ ಮಾಡ್ಕೊಂತ ತಿಂತಂದ್ರೆ ನೀವು ವಯಸ್ಸು ಸಾಯ್ತಿದ್ದೆ.
ವಚನ ಸತ್ತಿದ್ದಿ ಮನೆ.
ಒದಿಯಪ್ಪ, ದೊಡ್ಡದು ಕಾಲು ಮುಂದೆ ಬಂದಲ್ಲ ಒದಿ.
ಏ ನಿನ್ನ ನೋಡು, ನೀನು ನನ್ನ ಲಗ್ನ ಮುಗಿತೈತೆ, ಮುಗಿದಂದ ಐತಿ ನಿನ್ ಕತೆ.
ಏ ಒದಿ ನೀನು, ನೀನು ಒದಿಯಪ್ಪ ನೀನು. ಹಾಂ ಒಡಿ ಒಡಿ ಒಡಿ, ಸಾಯಿಸ್ತಾ ಸಾಯಿಸು, ಯಾರು ಬೇಡ ಸಾಯಿಸಪ್ಪ.
ನಿಂದು ಬಲ ಬಲ ತೋರ್ಸು, ನಂದು ಬಲ ಬಲ
ಏ ನಂದು ಬಲ ಬಲ ಇಲ್ಲಪ್ಪ, ನಮ್ಮದು ಬೇವರ, ನಮ್ಮದು ಬಲ ಬಲ ಇಲ್ಲ.
ಐತೆ. ನೀ ದೂರ ಹುಟ್ಟಿ ದೂರ ಹುಟ್ಟಿ ದೂರ ಬಲ ಬಲ ನಿನ್ನ ಮನೆ ಬಿದ್ದು ಒತ್ತೀವಿ.
ಏ ಇಟ್ಟು ಊರಿನಿಂದ ನಿಂದ ಊರಾದ್ರೆ ದೇಶ ನಂದ. ಏ ಮನೆ ಬದಲ್ಲ, ದೇಶ ನಂದ, ನಿಂದ ಬರೀ ಊರು.
ನಿಮ್ಮ ಅಪ್ಪಗೆ ಓಡಿಸಿರ್ಬಾರ್ದ, ನಾವು ಓಡಕ್ಕಲ್ಲ.
ಹಾಂ ಏ ಯಪ್ಪ, ನಾವಪ್ಪ ನಾವೇ ಹೊಡಿಸ, ನೀನು ಬಂದಿಲ್ಲಲ್ಲ.
ನೀನು ಮದುವೆ ಲಗ್ನ ಐತೆ, ಲಗ್ನ
ನಾ ಒದಿರಿ, ಹಾಂ ಒದಿರಿ ನೋಡಮ್ ಒದಿರಿ.
ನಿನ್ ಐತೆ.
ಹಾಂ ಮುಗಿಸಂಬ.
ನಾವು ಇವರಲ್ಲ, ಗುಂಡ್ರ ಗುಂಡ್ರ
ಹಾಂ ಇವರಲ್ಲ ಹೌದು. ಹಾಂ ಒದಿ ಅಂತ ಬಾ. ಹಾಂ ಒದಿರಪ್ಪ, ಕಾಲು ಹೊತ್ತು ಮುಂದೆ ಒದಿರಿ.
ಏ ರಿಕಾರ್ಡ್ ಏನ್ ಮಾಡ್ತೆ
ಏ ರಕಡ ಏನಿದ್ದಾಳ ಒದಿರಿ.
ಮಾಡುವಾಗ ಅಂತ ಹೇಳ.
ಹಾಂ ಮಾಡ್ತೀವಿ ಹೋಗು.
ನಿಮ್ ತಗ ದುಡಿದಲ್ಲ ಅರುವಲ್ಲ ನಿಮ್
ಮತ್ತೆ ನೀನು ನಂತಾಗ ದುಡಿದ್ರೆ ಅವರವಲ್ಲ, ನಮಗೆ ನಮಗೆ ಇದು ಮಾತಾಡ್ತಾರಲ್ಲ.
ನಿಮ್ಗೆ ತುಳಿ ತಗೊಂಡ್ವಿ ಅಲ್ಲೇ ಕೊಡೋಗ್ಲೆ ಹೊಸುಡಿ
ಮತ್ತೆ ನಿಮಗೆ ತುಳಿತಾಳಿ ವನಲೆ. ಏ ಊರು ಬೋಸ್ ಹಿಡಿಕಲೇ ನೀನು, ಈ ಮಾ ಒಟ್ಟು ಕಿಚ್ಚಲೇ. ಹಾಂ ಹೊಡಿತೆ, ಹೊಡಿ ಬಾ. ಹಾಂ ಹೊಡಿ ಬಾ, ಹಾಂ ಹೊಡಿ ಬಾ.
ಗೌಡ ಕೈ ಬಿಡು.
ಏ ನೋಡಿದಾನ ನಮ್ಮನ್ನ ರೊಕ್ಕಲ್ಲ ನೀ ಕೊಟ್ಟೆನ್ ರೊಕ್ಕ ನಮಗ?
ಈಗೇನು ಮಾತಾಡಲ್ಲ ನೀ ಕೊಡಿದ ನನಗ ನಾವೆಲ್ಲ ಅರ್ಥ ನೋಡಿ ಬರ್ತಾನೆ.
ಹಾಂ ಮತ್ತೆ ನೀನು ಯಾಕೆ ನಾನು ಮಾತಾಡ್ಸಿವ ನೀನು? ಏ ಹೌದಾ, ಯಾವನ ಮಾಡ್ಕೆತ್ತಿನಾರಿ ಹೊಟ್ಟೆ ಕಿಚ್ಚ ನೀವು.
ಹೊಟ್ಟೆಗೆ ಚಲೋ ನೀ ಹೊಟ್ಟೆಗೆ
ನೀವು ಹೊಟ್ಟೆ ಕಿಚ್ಚ ನೀವು ಮಾ ನೀನು ಹೊಟ್ಟೆ ನನ್ನ ರೊಕ್ಕ ನನ್ನ ಇಷ್ಟ, ನನಗೆ ಸಂಬಳ ಕೊಟ್ಟಿಲ್ಲ ನೀನು ಅಲ್ಲಿ ಅವ್ರು ಬೇಕ್ರಿ ಕೇಳಿ ನೀನು ಯಾಕೆ ಮಾಡಿದೆ ಮಾಡವನ ನಾನು.
ನಿನ್ನ ರಕ್ತ ಕರಂಗ್ ಒತ್ತು ಬಿಟ್ಟವ.
ಏ ಒದೆ ಅಂತ ಹೋಗಿ, ಒದೆ ಅಂತ ಹೋಗಿ ನೋಡಿನಿ. ಓ ಬೇವರಕ್ಕೆ ನೀನು ಹಾಳಾಕೈತಿಲ್ಲ, ಊರು ದೊಣ್ಣಪ್ಪನಾಗಣಲ್ಲ. ಏ ತುಣ್ಣಿಟ್ಗೆ ಹೋಗ. ಏ ಏನು ಅವು ಎಲ್ಲಾರು ಹಚ್ಚಿದಂಗೆ ಹಚ್ಚ ತೆಗ್ದ ಮಾಡಕ್ಕೆ ಬರಬೇಡ್ರಿ, ಜಗಳ ಹಚ್ಚದ.
ಬಿಡ ಕೈ ಬಿಡ ಮರ ಕೈ.
ಏ ಮಾತು ನೋಡ, ಅವನಿಗೇನು ಕೆತ್ಕೊಂಡು ನಾ ಬಿಟ್ಟಿನಿ.
ಏ ಓದ್ ನಡಿ ಸಾಬ್, ನಡಿ ನಡಿ.
ನನ್ನ ರೊಕ್ಕ ನಾವು ದುಡಿದ್ರೆ ಅವಂದೇನು ಕಷ್ಟ ಹೋಗೈತೆ.
ಏ ತುಳ್ಳಿ ಅನ್ನಕ್ಕೆ ಏನೈತೆ? ಏ ನಮ್ಮ ರೊಕ್ಕ ನಾವು ಮಾಡಬಾರ್ದನ? ಏನು ಈತ ಇಲ್ಲ ಕೊಡ. ಏ ಬರ್ತೇ ಬರೋ, ಏ ಸಾಯ್ತೆ ಸಾಯ್ಸೋ ನೋಡ ಮಗ. ಹಾಂ ಆಯ್ತಾಗ ಹಿಂಗಾದ್ರಲ್ಲ ಇದು ಸೀದಾ ಕರ್ಸಾಬೇಕು.
ಕೈ ಬಿಡ ಮರ, ಕೈ ಬಿಡ.
ಏ ನೋಡಿದಾನೆ ಹೆಂಗೆ ಮಾತಾಡ್ತಾರೆ.
ಕೈ ಬಿಡು.